ಇದು ಫೈರ್ ಮತ್ತೆ ವಾಟರ್ ಸ್ವಲ್ಪ ಕ್ಲೋಸ್ ಇದೆ, ಜಾಸ್ತಿ ಗ್ಯಾಪ್ ಇಲ್ಲ. ಬಟ್ ಆದ್ರೂ ತುಂಬಾ ಎನರ್ಜಿ ಲೋ ಇಲ್ಲ, ಯಾಕಂದ್ರೆ ಅಲ್ಲಲ್ಲಿ ರೆಡ್ ಕಲರ್ಸ್ ಇದೆ. ಕಿಚನ್ ಅಲ್ಲಿ ರೆಡ್ ಕಲರ್ ಜಾಸ್ತಿ ಇರೋದ್ರಿಂದ ಎನರ್ಜಿ ಸ್ವಲ್ಪ ಚೆನ್ನಾಗೇ ಇದೆ, 80% ಬರ್ತಾ ಇದೆ. ಸೊ ಇನ್ನೂ ಇಂಪ್ರೂವ್ ಮಾಡೋದು ಹೇಗೆ ಅಂತಂದ್ರೆ ನೋಡಿ, ಎಲಿಕ್ಸ್ ಏನಿದೆ ಅಲ್ಲ, ಇದು ಈಗ ಇಡಬೇಕು. ಇಲ್ಲಿ ನೇಲಾದ್ರೂ ಹೊಡೆದ್ಬಿಟ್ಟು ಅದನ್ನ ನೇತಾಕ್ಬೋದು, ಅಥವಾ ಆ ಥರ ಇಡೋದ್ರಿಂದ ಏನಾಗುತ್ತೆ, ಆಟೋಮೆಟಿಕ್ ನೋ ಟಚ್. ಸೊ ಆಟೋಮೆಟಿಕ್ಕಾಗಿ ಎನರ್ಜಿ ನಿಮಗೆ 200% ಬಂದ್ಬಿಡುತ್ತೆ. ಕಾಣ್ತಿದೆಯಲ್ಲ? ಈಗ ತೆಗೀತಾ ಇರ್ಬೇಕಾದ್ರೆ ನೋಡಿ, ಇದು ತೆಗೀತಾರೆ. ತೆಗ್ದಿದ ತಕ್ಷಣ ತಿರ್ಗಾ ನಿಮ್ಗೆ ಎನರ್ಜಿ ನೋಡಿ, ಮುಂಚೆ ಎಷ್ಟಿತ್ತು 80% ಬರುತ್ತೆ. ಈಗ ಹಾಗೆ ಇಡ್ತಾರೆ ನೋಡಿ, ನೋಡಿ ಹಾಗೆ ಇಟ್ಟಿದ ತಕ್ಷಣ ಆಟೋಮೆಟಿಕ್ಕಾಗಿ ಇಲ್ಲಿ ಎನರ್ಜಿ 200% ಆಗೋಗುತ್ತೆ. ಸೊ ಅದೊಂದು ಅಲ್ಲಿ ಇರೋದ್ರಿಂದ ನಿಮ್ಮನೇಲಿ ಅದು ಕೂಡ ಪವರ್ ಬಂತು.